ಇವತ್ತು ಇಷ್ಟರವರೆಗೆ ಮಾಡದಂಥ ಚಿಕನ್ ರೆಸಿಪಿ ಮಾಡಬೇಕಂತೆ. ಹಾಗೆ ಹೇಗೆ ಮಾಡೋದು ಅಂತ ಆಲೋಚಿಸುವಾಗ ಒಂದು ಸಿಂಪಲಾಗಿ ಬೇಗನೆ ಒಂದು 10-20 ನಿಮಿಷದ ಒಳಗೆ ಆಗುವಂಥ ಒಂದು ಚಿಕನ್ ರೆಸಿಪಿ ಹೊಳೆಯಿತು.
ತಂದಿದ್ದೇನೆ. ನೀರೆಲ್ಲ ಇಳಿಲಿ, ನೀರು ನೀರು ಇರಬಾರ್ದು ಚಿಕನ್. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ. ತುಂಬ ಈಸಿ, ಹಾಗೆಯೇ ಬೇಗ ಆಗ್ತದೆ, ಜಾಸ್ತಿ ಮಸಾಲೆ ಕೂಡ ಹಾಕಲಿಕ್ಕಿಲ್ಲ. ಖಾರಕ್ಕನುಸಾರವಾಗಿ ಮೆಣಸಿನ ಹುಡಿ, ನಾನು ಇಲ್ಲಿ ಒಂದು 2 ಸ್ಪೂನಷ್ಟು ಮೆಣಸಿನ ಹುಡಿ ಹಾಕ್ತಿದ್ದೇನೆ. ನೆಕ್ಸ್ಟ್ ಈ ಸಣ್ಣ ಸ್ಪೂನ್ ಅಲ್ವಾ, ಹಾಗಾಗಿ ಒಂದು 1.5 ಸ್ಪೂನಷ್ಟು ಕೊತ್ತಂಬರಿ ಹುಡಿ, ಒಂದು 3/4 ಸ್ಪೂನಷ್ಟು ಜೀರಿಗೆ ಹುಡಿ. ಇಷ್ಟನ್ನೇ ಹಾಕಿ ನೀರು ಹಾಕದೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಆದರೆ ಇದನ್ನು ಇಡಬೇಕು, ಚೆನ್ನಾಗಿ ಎಳ್ಕೊಳ್ಳಿ ಉಪ್ಪು ಖಾರ. ಈ ರೀತಿ ಡ್ರೈ ಆಗಿಯೇ ಇರಬೇಕು. 30 ನಿಮಿಷದ ನಂತರ ಒಂದು ಅಗಲವಾದ ಪಾತ್ರೆಗೆ ಒಂದು ಸ್ವಲ್ಪ ಬೆಣ್ಣೆ, ಎಣ್ಣೆ ಕೂಡ ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಿದ್ದೇನೆ. ಈಗ ಒಂದು 2 ಈರುಳ್ಳಿ ಸ್ಲೈಸ್ ಆಗಿ ಕಟ್ ಮಾಡಿಕೊಂಡು, ಎಣ್ಣೆ ಸ್ವಲ್ಪ ಜಾಸ್ತಿಯಾಗಿ ಹಾಕಬೇಕು. ಸ್ವಲ್ಪ ಕರಿಬೇವು ಕೂಡ ಹಾಕಿಯೇ ಫ್ರೈ ಮಾಡುವ. ಈಗ ಇದಕ್ಕೆ ಒಂದು ತುಂಡು ಚಕ್ಕೆ, ಒಂದು 4 ಲವಂಗ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೇಯ್ನ್ ಆಗಿ ಒಂದು ಅರ್ಧ ಸ್ಪೂನಷ್ಟು ಸೋಂಪು, ಬಡೆ ಸೊಪ್ಪು ಉಂಟಲ್ಲ ಅದು. ಚಕ್ಕೆ ಲವಂಗ ಹಾಕುವಾಗಲೇ ಬಡೆ ಸೊಪ್ಪು ಕೂಡ ಹಾಕಬೇಕು. ಆನಂತರ ಇದನ್ನು ಸ್ವಲ್ಪ ಫ್ರೈ ಮಾಡಿ. ಇದಿಷ್ಟು ಫ್ರೈ ಆದಮೇಲೆ ಒಂದೆರಡು ಟೊಮೆಟೊ, ಟೊಮೆಟೊ ಸಾಫ್ಟ್ ಆಗುವವರೆಗೂ ಸ್ವಲ್ಪ ಬಾಡಿಸುವ. ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿಯೇ ಬಾಡಿಸುವ. ಸೈಡಲ್ಲಿ ಇಟ್ಟದಲ್ಲೇ ಮರ್ತೋಯ್ತು. ಟೊಮೆಟೊ ಹಾಕುವ ಮೊದಲು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ. ಈಗಲೇ ಇದು ಒಳ್ಳೆ ಘಮ ಬರ್ತುಂಟು. ಇದರಲ್ಲಿ ಸ್ಪೆಷಲ್ ಘಮ ಎಂತ ಬರುದಂದ್ರೆ ಕೊತ್ತಂಬರಿ ಸೊಪ್ಪು ಬೆಣ್ಣೆಯಲ್ಲಿ ಫ್ರೈ ಆಗುವಾಗ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಅದರದೇ ಪರಿಮಳ ಬರ್ತಾ ಉಂಟು, ಘಾಟು ಹೊಡಿತಾ ಉಂಟು. ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿದು ಒಳ್ಳೆ ಅರೋಮ ಬರ್ತಾ ಉಂಟು ಇವಾಗಲೇ. ಸಾಫ್ಟ್ ಆದ ನಂತರ ಇಲ್ಲಿ ಮಿಕ್ಸ್ ಮಾಡಿಟ್ಟಂಥ ಚಿಕನ್ ಹಾಕಿ ಚೆನ್ನಾಗಿ ಇದನ್ನೊಂದು 5 ನಿಮಿಷ ಹೀಗೇನೆ ಫ್ರೈ ಮಾಡುವ. ನೋಡಿ, ಎಣ್ಣೆ ಸ್ವಲ್ಪ ಜಾಸ್ತಿ, ಹಾಗೇನೆ ಅಗಲ ಪಾತ್ರೆ ಬೇಕು.
ಒಂದು 5 ನಿಮಿಷ ಫ್ರೈ ಮಾಡಿದ ನಂತರ ಮುಚ್ಚಳ ಮುಚ್ಚಿ ಲೋ ಫ್ಲೇಮ್ ಅಥವಾ ಮೀಡಿಯಂ ಫ್ಲೇಮಿಗೆ ಹಾಕಿ ಒಂದು 15ರಿಂದ 20 ನಿಮಿಷದೊಳಗೆ, 15 ನಿಮಿಷ ದಾಟಿದ ನಂತರ ನೋಡಿದರೆ ಆಯಿತು. ಅಗಲ ಪಾತ್ರೆ ಮತ್ತು ಎಣ್ಣೆ ಜಾಸ್ತಿ ಹಾಕಿದರೆ ಇದನ್ನು ಬಿಟ್ಟು ಬಿಡಬೇಕು, ಇಲ್ಲಾಂದರೆ ಮಧ್ಯೆ ಮಧ್ಯೆ ನೋಡ್ತಾ ಇರಬೇಕು ತಳ ಅಂಟ್ತದ ಅಂತ. ಈಗ ಇದನ್ನು 15 ನಿಮಿಷದ ನಂತರ ನೋಡುವ. ನೋಡಿ, ಲೋ ಫ್ಲೇಮಲ್ಲಿ ಇಟ್ಟರಿಂದ ಎಷ್ಟು ನೀರು ಬಿಟ್ಟಿದೆ ಅಂತ. ಇನ್ನು ಇದನ್ನು ಸ್ವಲ್ಪ ಹೈಯಲ್ಲಿಟ್ಟು ಈ ನೀರನ್ನು ಡ್ರೈ ಮಾಡುವಂಥದ್ದು. ಡ್ರೈ ಆಗ್ತಾ ಬಂತು, ಸಾಕು. ಕೊನೆಗೊಂದು ಅರ್ಧ ಲೆಮನಿನ ಜ್ಯೂಸನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿದ್ರೆ ಚಿಕನ್ ಡ್ರೈ ರೆಡಿ ಆಯಿತು. ನೋಡಿ, ಎಣ್ಣೆ ಎಲ್ಲ ಸೈಡಿಗೆ ಬಿಟ್ಟಿದೆ. ನೋಡಿ, ಈಗ ನೀರಿನ ಪಸೆ ಎಂತ ಇಲ್ಲ, ಈಗ ಎಣ್ಣೆ ಮಾತ್ರ ಇರೋದು. ನೋಡಿ, ಗಂಜಿಗೆ ಹಾಗೇನೆ ಚಪಾತಿಗೆ ಸೂಪರ್ ಆಗಿರ್ತದೆ. ಈ ಸೆಕೆಗೆ ಊಟ ಮಾಡೋದಕ್ಕೆ ಅನ್ನಕ್ಕಿಂತ ಗಂಜಿ ಒಳ್ಳೇದಾಗ್ತದೆ. ಗಂಜಿ ಜೊತೆ ಈ ರೀತಿ ಸ್ವಲ್ಪನೇ ಮಸಾಲೆ, ಜಾಸ್ತಿ ಮಸಾಲೆ ಎಲ್ಲ ಕಡಕ್ ಹಾಕದೆ ಲೈಟಾಗಿ ಮಾಡಿದರೆ ತುಂಬ ಸೂಪರ್ ಆಗ್ತದೆ. ಹಾಗೆಯೇ ಬೇಗ ಕೂಡ ಆಗ್ತದೆ, ತುಂಬ ಸುಲಭ ಕೂಡ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬರೀ ಎಣ್ಣೆ ಬೆಣ್ಣೆಯಲ್ಲಿ ಬೆಂದಿರೋದ್ರಿಂದ ಚಿಕನ್ ತುಂಬ ಸಾಫ್ಟಾಗಿರ್ತದೆ, ಹಾಗೆಯೇ ತುಂಬ ಟೇಸ್ಟಿಯಾಗಿ ಬಂದಿರ್ತದೆ.
ಮಾಡಲಿಕ್ಕೆ ತುಂಬ ಸಿಂಪಲ್ ಆದರೂ ಟೇಸ್ಟ್ ಮಾತ್ರ ತುಂಬ ಸೂಪರಾಗಿರ್ತದೆ. ಒಮ್ಮೆ ಟ್ರೈ ಮಾಡಿ. ಈ ಸೆಕೆಗೆ ಜಾಸ್ತಿ ಮಸಾಲೆ ಹಾಕೋದಕ್ಕಿಂತ ಹೀಗೆ ಕಡಿಮೆ ಮಸಾಲೆ ಹಾಕಿ ಗಂಜಿ ಊಟಕ್ಕೆ ತುಂಬ ಸೂಪರ್ ಆಗ್ತದೆ.